ಇನ್ನು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಕೈ ನಾಯಕರು ಅಬ್ಬರದ ಮತ ಪ್ರಚಾರವನ್ನ ನಡೆಸಿದ್ದಾರೆ. ಎಸ್, ಕೋಲಾರದ ಕೈ ಅಭ್ಯರ್ಥಿ ಪರವಾಗಿ ಗಡಿ ಪ್ರದೇಶದ ಬಟ್ಲಹಳ್ಳಿ ಗ್ರಾಮದಲ್ಲಿ ಸಚಿವರು ಅಬ್ಬರದ ಮತ ಪ್ರಚಾರವನ್ನ ನಡೆಸಿದ್ರು. ಇದೇ ಸಂದರ್ಭದಲ್ಲಿ ಸಚಿವರಿಗೆ ಅದ್ದೂರಿ ಸ್ವಾಗತ ಕೂಡ ಸಿಕ್ಕಿದೆ. ಜೆಡಿಎಸ್ ಮತ್ತು ಬಿಜೆಪಿ ನಾಯಕರಿಗೆ ರಾಜಕೀಯ ಭವಿಷ್ಯ ಇಲ್ಲ, ಮಾಜಿ ಪ್ರಧಾನಿ ದೇವೇಗೌಡರು ಮುಸ್ಲಿಮರನ್ನ ದೂರ ಇಟ್ಟಿದ್ದಾರೆ ಅಂತ ಇದೇ ಸಂದರ್ಭದಲ್ಲಿ ಕೈ ನಾಯಕರು ಕಿಡಿಕಾರಿದ್ದಾರೆ.
ಚುನಾವಣೆಗೆ ಮುಂಚೆ 5 ಗ್ಯಾರಂಟಿಗಳನ್ನ ಘೋಷಿಸಿತ್ತು.
ಕೋಲಾರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಚಿಂತಾಮಣಿ ತಾಲೂಕು ಮುಂಗಾನಹಳ್ಳಿ ಹೋಬಳಿ ಆಂಧ್ರಗಡಿ ಪ್ರದೇಶಕ್ಕೆ ಸೇರಿದ ಬಟ್ಲಹಳ್ಳಿ ಗ್ರಾಮದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಕೆವಿ ಗೌತಮ್ ಪರ ಪ್ರಚಾರವನ್ನ ನಡೆಸಿದ್ದಾರೆ ಕೈ ನಾಯಕರು.
ಅದನ್ನ ಚಾಚು ತಪ್ಪದೆ ಬರೀ 10 ತಿಂಗಳಲ್ಲಿ ಆ ಗ್ಯಾರಂಟಿ ಸ್ಕೀಮ್ಗಳನ್ನು ಅಮಲು ಮಾಡಿದ್ರು. ಬಹಳ ಉತ್ತಮವಾದಂತ ಸ್ಕೀಮ್ಗಳು. ಏನು ಎರಡು
ಬಹುಶಃ ನರೇಂದ್ರ ಮೋದಿ ಅವರು ಗುಜರಾತ್ ಅಲ್ಲಿ 3 ಬಾರಿ ಮುಖ್ಯಮಂತ್ರಿಗಳಾಗಿದ್ರು. ಆ ಸಂದರ್ಭದಲ್ಲಿ ಅವ್ರು ಯಾವ ರೀತಿ ಆಡಳಿತ ಮಾಡಿದ್ರು ಅಂತ ಅವರೇ ನೆನಪಿಸ್ಕೋಬೇಕಾಗುತ್ತೆ. ಅವ್ರು ಏನೆಲ್ಲ ಮಾತಾಡಿದ್ರು ಅವತ್ತಿನ ಕಾಂಗ್ರೆಸ್ ಸರ್ಕಾರದ, ಕೇಂದ್ರದ ಸರ್ಕಾರದ ವಿರುದ್ಧವಾಗಿ, ಯಾವೆಲ್ಲ ಕಾರ್ಯಕ್ರಮಗಳಿಗೆ ಅವ್ರು ವಿರೋಧ ಮಾಡಿದ್ರು, ನಂತರ ಅವರೇ ದೇಶದಲ್ಲಿ ಪ್ರಧಾನಮಂತ್ರಿ ಆದ್ಮೇಲೆ ಆ ಕಾರ್ಯಕ್ರಮಗಳನ್ನ ಯಾಕೆ ಅನುಷ್ಠಾನ ಮಾಡಿದ್ರು? ಕಾಂಗ್ರೆಸ್ ಪಕ್ಷ ತಂದ್ರೆ ಸರಿ ಇಲ್ಲ, ಅದೇ ಕಾರ್ಯಕ್ರಮಗಳು ನೀವು ತಂದ್ರೆ ಮಾತ್ರ ಹೇಗೆ ಸರಿ ಹೋಗುತ್ತೆ?
ಚುನಾವಣೆಗೆ ಮುಂಚೆ 5 ಗ್ಯಾರಂಟಿಗಳನ್ನ ಘೋಷಿಸಿತ್ತು. ಅದನ್ನ ಚಾಚು ತಪ್ಪದೆ ಬರೀ 10 ತಿಂಗಳಲ್ಲಿ ಆ ಗ್ಯಾರಂಟಿ ಸ್ಕೀಮ್ಗಳನ್ನು ಅಮಲು ಮಾಡಿದ್ರು. ಬಹಳ ಉತ್ತಮವಾದಂತ ಸ್ಕೀಮ್ಗಳು. ಏನು 2000 ರೂಪಾಯಿ ಗೃಹಿಣಿಗೆ ಕೊಡುವಂತದ್ದಾಗ್ಬೋದು, ಉಚಿತ ಬಸ್ ಆಗ್ಬೋದು, ಉಚಿತ ಕರೆಂಟ್ ಆಗ್ಬೋದು, 10 ಕೆಜಿ ಅಕ್ಕಿ ಇರ್ಬೋದು, ಯುವಕರಿಗೆ ನಿರುದ್ಯೋಗಿಗಳು 3000 ರೂಪಾಯಿ ಇರ್ಬೋದು. ಇಂಥ ಒಂದು ಒಳ್ಳೆ ಆಲೋಚನೆ ಕಾಂಗ್ರೆಸ್ ಅವ್ರಿಗೆ ಬಿಟ್ರೆ ಬೇರೆ ಯಾರಿಗೂ ಬರಲ್ಲ. ಬಿಜೆಪಿ ಅವರು ಮತ್ತೆ ಜೆಡಿಎಸ್ ಅವರು ಅಂದ್ರು ಜನಗಳನ್ನ ಸೋಂಬೇರಿ ಮಾಡ್ತಾ ಇದ್ದಾರೆ ಅಂತಂದ್ರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.